Hi friends, very good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ಮೇಲೆ ನಾನು ಮಾತನಾಡ್ತೀನಿ. ಇದು ಪಶ್ಚಿಮ ಇದೆ, ಪಶ್ಚಿಮ ದಿಕ್ಕಿನತ್ತ ಸೂರ್ಯಾಸ್ತ ಆಗ್ತಾ ಇದೆ. ಸೊ ಹೀಗಾಗಿ ನನ್ನ ಮುಖ ಕಂಪ್ಲೀಟ್ಲಿ ಡಾರ್ಕ್ ಕಾಣಿಸ್ಬೋದು ಮತ್ತು ಹಿಂದ್ಗಡೆ ಸಮುದ್ರ ಇದೆ, ಜೋರಾಗಿ ಗಾಳಿ ಬೀಸ್ತಾ ಇದೆ. ಸೊ ಹೀಗಾಗಿ ವಾಯ್ಸು ಕೂಡ ಕ್ಲಿಯರಿಟಿ ಇರಲಿಕ್ಕಿಲ್ಲ ಮತ್ತು ವಿಡಿಯೋ ಎಡಿಟ್ ಮಾಡಲಿಕ್ಕೂ ಕೂಡ ನನಗೆ ಸಮಯ ಇಲ್ಲ. So only date of birth, time mention ಮಾಡ್ತೀನಿ ಮತ್ತು ಗ್ರಹಗತಿಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ನೀವು ನಿಮ್ಮ ಮೊಬೈಲಲ್ಲಿರುವಂಥ ಆ್ಯಪಲ್ಲಿ ನೀವೇ ಹಾಕ್ಕೊಂಡು ನೀವೇ ನೋಡ್ಬೇಕು ಮಿತ್ರ. ಓಕೆ, ಹುಟ್ಟಿದ ಸಮಯ 16 ಆಗಸ್ಟ್ 1981, 16 ಆಗಸ್ಟ್ 1981, 1:50 ಮಧ್ಯರಾತ್ರಿ. ಓಕೆ, ಹುಟ್ಟಿದವರು ಉತ್ತರ ಕರ್ನಾಟಕ. ಆ್ಯಕ್ಚುಲಿ ಇವ್ರದ್ದು ಜಾತಕ ವಿಶ್ಲೇಷಣೆ ನಾನು ಮಾಡಿಲ್ಲ, ಕನ್ಸಲ್ಟೇಷನ್ ನಮ್ಮ ಹತ್ರ ಏನು ತೊಗೊಂಡಿಲ್ಲ ಇವರು. ಇವ್ರ ಆಪ್ತರೊಬ್ಬರು ನನ್ನ ಹತ್ರ ತೆಗೆದುಕೊಂಡಿದ್ರು. ಖಂಡಿತವಾಗೂ ಅವರಿಗೂ ಕೂಡ ಜ್ಯೋತಿಷದ ಇಂಟ್ರೆಸ್ಟ್ ಇದೆ. ಸೊ ಹೀಗಾಗಿ ಅವರು ನನ್ನ ಜೊತೆ ಶೇರ್ ಮಾಡಿಕೊಂಡ್ರು ಈ ಥರ ಅವ್ರ ಬಗ್ಗೆ ಇರುವಂತಹ ಜಾತಕದ ಬರ್ತ್ ಡೀಟೇಲ್ಸು ಮತ್ತು ಅವರಲ್ಲಿ ಅವ್ರದ್ದು ಹತ್ತಿರ ಅವ್ರ ಲೈಫನ್ನು ಹತ್ತಿರ ನೋಡಿದ ಕಾರಣಕ್ಕಾಗಿ ಅವರು ಶೇರ್ ಮಾಡ್ಕೊಂಡ್ರೆ ಅಷ್ಟೇ. ಓಕೆ, ಈ ವ್ಯಕ್ತಿ ಒಬ್ಬ ಕಾಂಟ್ರಾಕ್ಟರ್ ಇದ್ದಾರೆ, ರೋಡ್ ಕಾಂಟ್ರಾಕ್ಟರ್. ಸೊ ಸಾಮಾನ್ಯವಾಗಿ ಇವ್ರದ್ದು ಅವ್ರು ಹೇಳಿರೋ ಪ್ರಕಾರ, ಯಾರಿಗೆ ಇವರು ಆಪ್ತರಿದ್ದಾರೆ ಅವರು ನನಗೆ ಹೇಳಿರೋ ಪ್ರಕಾರ 200 ಕ್ರೋರ್ ರುಪೀಸ್ ಆಸ್ತಿ ಇದೆ ಆಲ್ರೆಡಿ. ಪ್ರಾಪರ್ಟಿ, ಹೊಲ, ಗದ್ದೆ, ಮನೆ ಎಲ್ಲ ಸೇರಿ 200 ಕೋಟಿ ರೂಪಾಯಿದ ಆಸ್ತಿ ಮತ್ತು 100 ಕೋಟಿ ರೂಪಾಯಿದು ಕೆಲಸ ಕಾರ್ಯಗಳು ನಡೀತಾ ಇದೆ. ಅಂದರೆ ಕಾಂಟ್ರಾಕ್ಟ್ ಕೆಲಸಗಳು 100 ಕೋಟಿ ರೂಪಾಯಿ ನಡೀತಾ ಇದೆ. ಓಕೆ, ಸೊ ಇವ್ರ ಜಾತಕದವನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಿದರೆ ಸಿಂಹ ರಾಶಿಯಲ್ಲಿ ಒಂದು ಗ್ರಹ ಕೂತಿದೆ ಮತ್ತು ನಾಲ್ಕನೇ ಮನೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಗ್ರಹಗಳು ಕೂತಿದ್ದಾವೆ. ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಶನಿ ಆಗಿರ್ಬೋದು. ಸೊ ನಾಲ್ಕನೇ ಮನೆ ಭೂಮಿ, ಭವನ, ವಾಹನಕ್ಕೆ ಸಂಬಂಧಪಟ್ಟ ಮನೆ. ಸೊ ಅಲ್ಲಿ ಇದ್ದಾಗ ಎಲ್ಲನೂ ಆಗುತ್ತೆ ಅಂತಿಲ್ಲ, ಅದರದ್ದು ದಶಾ ಕರೆಕ್ಟ್ ಟೈಮಿಗೆ ಬರಬೇಕು. ಯೌವನಾವಸ್ಥೆಯಲ್ಲಿ ಜಾಬ್ ಹುಡುಕುವಾಗ, ಚಾನ್ಸು ಆಪರ್ಚುನಿಟಿಗೆ ಹುಡುಕುವಾಗ, ಪ್ರಯತ್ನ ಪಡುವಾಗ ಆ ಗ್ರಹದ್ದು ಮಹಾದಶ ಬಂದರೆ ಮಾತ್ರ ಅದು ಲಾಭಕಾರಿ, ಇಲ್ಲದಿದ್ರೆ ಇಲ್ಲ. ನೀವು ಇವ್ರದ್ದು ಜಾತಕವನ್ನು ಓಪನ್ ಮಾಡಿದರೆ ದಶಾ ಸಿಸ್ಟಮು ಗುರು ಮಹಾದಶೆಯಲ್ಲಿ ಇವರಿಗೆಲ್ಲ ಸಿಕ್ಕಿದೆ. ಗುರು ಎಲ್ಲಿದ್ದಾನೆ? ನಾಲ್ಕನೇ ಮನೆಯಲ್ಲಿದ್ದಾನೆ. ಗುರು ಯಾವ ಮನೆಯಲ್ಲಿ ಕೂತಿರ್ತಾನೆ ಆ ಮನೆಗೆ ವಿಶೇಷವಾಗಿ ಹೆವಿ ಕೊಡ್ತಾನೆ. ಆರನೇ ಮನೆಯಲ್ಲಿ ಕೊಟ್ಟರೆ ಹೆವಿ ಸಾಲ ಕೊಡ್ತಾನೆ. 10ನೇ ಮನೇಲಿ ಕೊಟ್ಟರೆ ದೊಡ್ಡ ಉದ್ಯೋಗ, ದೊಡ್ಡ ಬೃಹದಾಕಾರದ ಒಂದು ಏನಾದರೂ ಕೊಡ್ತಾನೆ. 11ನೇ ಮನೇಲಿ ಕೊಟ್ಟರೆ ಫೈನಾನ್ಷಿಯಲ್ ಗೇನ್ಸ್ ಅದ್ಭುತವಾಗಿ ಕೊಡ್ತಾನೆ. 9ನೇ ಮನೆಯಲ್ಲಿ ಕೂತ್ರೆ ಧಾರ್ಮಿಕ ವಿಷಯವಾಗಿ ವಿಚಾರಗಳು ಅದ್ಭುತವಾಗಿರ್ತವೆ, ಬೃಹದಾಕಾರದ ಇರ್ತವೆ. 1ನೇ ಮನೆಯಲ್ಲಿ ಕೂತ್ರೆ ಹೆವಿ ಬಾಡಿ ಕೊಡ್ತಾನೆ. ಸೊ ಗುರು ಎಲ್ಲಿ ಕೂಡ್ತಾನೆ ಅಲ್ಲಿ ನೆಗೆಟಿವ್ ಇದ್ರೂ ಕೂಡ ಹೆವಿ ಕೊಡ್ತಾನೆ, ಪಾಸಿಟಿವ್ ಕೊಟ್ಟರು ಕೂಡ ಹೆವಿ ಕೊಡ್ತಾನೆ. ಸೊ ನಮ್ಮ ತಾತಂದು ಕೂಡ ನಾಲ್ಕನೇ ಮನೇಲಿ ಗುರು ಗ್ರಹ ಇತ್ತು ಮಿತ್ರೆ. ಅವ್ರದ್ದು ಟೋಟಲ್ ಎಕರೆ 2 ಎಕರೆ ಮನೆ ಇತ್ತು, ಸಂಪೂರ್ಣ ಮನೆನೇ 2 ಎಕರೆ ಇತ್ತು ಅವ್ರದ್ದು. ಓಕೆ, ಸೊ ಆ ಥರ ಗುರು ನಾಲ್ಕನೇ ಮನೆಯಲ್ಲಿ ಕೂತಿರೋ ಕಾರಣಕ್ಕಾಗಿ ಶನಿ ಅಲ್ಲೇ ಕೂತಿದ್ದಾನೆ, ಶುಕ್ರನು ಅಲ್ಲೇ ಕೂತಿದ್ದಾನೆ. ಸೊ ಕಂಫರ್ಟ್ಸು, ಲಕ್ಸುರಿ, ಭೂಮಿ, ಭವನ, ವಾಹನಕ್ಕೆ ಬೃಹತ್ತಾಗಿ ಕೊಡ್ತದೆ. ದಶಾನೂ ಬಂದಿದೆ, ಅದಕ್ಕೆ ಕೊಟ್ಟಿದೆ, ಇಲ್ಲಿದ್ರೆ ಇಲ್ಲ. ಓಕೆ, ಗುರು ಆದ ನಂತರ ಮತ್ತು ಶನಿ ಮಹಾದಶೆ ಬರುತ್ತೆ. ಶನಿ ಆದ ನಂತರ ಸ್ವಲ್ಪ ಡಲ್ ಹೊಡಿಲಿಕ್ಕೆ ಶುರು ಮಾಡುತ್ತೆ, ಯಾಕಂದ್ರೆ ಶನಿನೂ ಕೂಡ ನಾಲ್ಕನೇ ಮನೇಲಿ ಇರೋ ಕಾರಣಕ್ಕಾಗಿ. ಓಕೆ, ಒಳ್ಳೇದಿರುತ್ತೆ. ಶನಿ ಮುಗಿದ ಮೇಲೆ ಡಲ್ ಹೊಡಿತದೆ. ಸೊ ಗುರು ಮತ್ತು ಶನಿ ಎರಡೂ ಸೇರಿ ಅರ್ಧ ಆಯುಷ್ಯ ಅಲ್ಲೇ ಮುಗಿದು ಹೋಯ್ತು. ಸೊ ಹಾಗಾಗಿ ಅದ್ಭುತವಾದ ರಾಜಯೋಗ ಕೊಡ್ತವೆ. ಓಕೆ, ಸೊ ದಶಾ ಮುಖ್ಯ ಇದರಲ್ಲಿ. ಮತ್ತು ಸಿಂಹ ರಾಶಿ ಏನಾದರೂ ಕನೆಕ್ಟ್ ಆಯಿತು ಅಂದರೆ ಖಂಡಿತವಾಗೂ ಸರ್ಕಾರದಿಂದ ಲಾಭ ಅಂತ ಅನ್ಕೋಬೋದು, ಪೊಲಿಟಿಷಿಯನ್ಸಿಂದ ಲಾಭ ಆಗುತ್ತೆ. ಬಟ್ ದಶಾ ಕರೆಕ್ಟ್ ಟೈಮಿಗೆ ಬರಬೇಕು ಅಂತ. ಸೊ ಇವ್ರದ್ದು ಕೂಡ ಬಹುಶಃ ಮಕರ ಅಥವಾ ಕುಂಭರಾಶಿ ಇರೋ ಕಾರಣಕ್ಕಾಗಿ ರೀಸೆಂಟ್ಲಿ ಶನಿ ಸಾಡೆ ಸಾತಿ ಮುಕ್ತಾಯ ಆಗಿದೆ. ಇವರಿಗೂ ಕೂಡ ಶನಿ ಸಾಡೆ ಸಾತಿಯಲ್ಲಿ ಸಾಕಷ್ಟು ಪ್ರಾಬ್ಲಮ್ಗಳು ಬಂದು ಹೋಗಿದೆ ಅಂತ ಇವರ ಆಪ್ತರು ನನಗೆ ಹೇಳಿದ್ದಾರೆ. ಅದು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಹೋಗಿರುತ್ತೆ, ಮತ್ತೆ ವಾಪಸ್ ಬಂದಿರುತ್ತೆ. ಓಕೆ, ಸೊ ಒಟ್ಟಾರೆಯಾಗಿ ನಾಲ್ಕನೇ ಮನೆ ಸ್ಟ್ರಾಂಗ್ ಇರೋ ಕಾರಣಕ್ಕಾಗೇನಿದೆ ಬೃಹತ್ತಾಗಿ ಸಿಕ್ಕಿರುತ್ತೆ ಎಲ್ಲವೂ ಕೂಡ. ಇವನ್ ಅರವಿಂದ್ ಕೇಜ್ರಿವಾಲ್ದು ಕೂಡ ನಾಲ್ಕನೇ ಮನೆಯಲ್ಲಿ ಇದೇ ರೀತಿಯಾದ ಗ್ರಹ ಪರಿಸ್ಥಿತಿಗಳಿದ್ದಾವೆ.